ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಪಾದ, ಆಕಾಶದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಇಂದೆನ್ನು ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರು ಪರಮಾತ್ಮನ ವಿಶ್ವವ್ಯಾಪಕತೆಯನ್ನು ಕುರಿತು ಬಹಳ ಸುಂದರವಾದಂಥ ವಚನವನ್ನು ದಯಪಾಲಿಸಿದರು. ಜಗತ್ತು ಎಷ್ಟಗಲೈತೋ ಅಷ್ಟಗಲ, ಮುಗಿಲು ಎಷ್ಟಗಲೈತೋ ಅಷ್ಟಗಲ, ಇಡೀ ವಿಶ್ವವೆಷ್ಟು ಅಗಲೈತೋ ಅಷ್ಟಗಲ. ಪಾತಾಳವನ್ನು ದಾಟಿ ಆ ಕಡೆ ಹೋದರೂ ನಿನ್ನ ಪಾದ ಸಿಗುವುದಿಲ್ಲ. ಆಕಾಶವನ್ನು ಅಂತರಿಕ್ಷವನ್ನು ದಾಟಿ ಆ ಕಡೆ ಹೋದರೂ ಸಹಿತ ನಿನ್ನ ತಲೆ ಸಿಗುವುದಿಲ್ಲ. ಅಂತಹ ವಿಶ್ವವ್ಯಾಪಕವಾದಂತಹ ಸ್ವರೂಪ ನಿಂದಿದ್ರೂ ಸಹಿತ, ಅಗಮ್ಯನಿದ್ರನು, ಅಗೋಚರನಿದ್ದನು, ನಿರಾಕಾರನಿದ್ರನೂ ಸಹಿತ ನಮ್ಮಂತಹ ಮುಮುಕ್ಷುಗಳನ್ನು ಉದ್ಧರಿಸಬೇಕು ಅನ್ನುವುದಕ್ಕ ಇಷ್ಟಲಿಂಗವಾಗಿ ಬಂದು ನನ್ನ ಕರಸ್ಥಲದಲ್ಲಿ ವಿರಾಜಮಾನನಾದಿ ಅಂಥೇಳಿ ದೇವರ ಬಗ್ಗೆ ವರ್ಣನೆ ಮಾಡಿದರು. ನಾವೆಲ್ಲರೂ ತಿಳ್ಕೋಬೇಕು ಏನಂದ್ರೆ, ನಾವೆಲ್ಲರೂ ಒಂದೊಂದು ರೂಪವನ್ನು, ಒಂದೊಂದು ಆಕೃತಿಯನ್ನು, ಒಂದೊಂದು ಪುಣ್ಯಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಇದು ನಮ್ಮ ದೇವರು ಅಂತ ಕುಂತೇವೆ. ಒಂದು ಸ್ಪಷ್ಟವಾದಂಥ ಮಾತು, ನಮ್ಮ ದೇವರು ನಿಮ್ಮ ದೇವರು ಅನ್ನುವಂಥ ಭಾವ ಅಳದು ಕೇವಲ ಆ ಕ್ಷೇತ್ರ, ಕೇವಲ ಆ ರೂಪ, ಕೇವಲ ಆ ಒಂದು ಕ್ಷೇತ್ರ ಅಷ್ಟೇ ದೇವರಲ್ಲ. ಎಲ್ಲಿ ನೋಡಿದಲ್ಲಿ ಅದು ಯಾವಾಗ ನಮಗೆ ಕಾಣಕ್ಕೆ ಆರಂಭ ಮಾಡ್ತೈತಿ, ಆವಾಗನ ನಾವು ಮುಕ್ತರಾಗೋದ ಹೊರತಾಗಿ ಅಲ್ಲಿ ತನ ಮೋಕ್ಷ ಪ್ರಾಪ್ತಿ ಇಲ್ಲ.
ನಮ್ಮ ಮನಸ್ಸನ್ನು ವಿಶಾಲ ಮಾಡಿಕೊಳ್ಳೋದು. ಸಂಕುಚಿತವಾಗಿ ಬಿಟ್ಟವು ನಮ್ಮ ಭಾವನೆಗಳು, ವಿಚಾರಗಳು. ಒಂದು ತಿಳ್ಕೊನಿ ಏನಂತಂದ್ರೆ, ನೀನ ಆನಂದ ರೂಪನಿದ್ದಿ, ನಿನ್ನೊಳಗನ ದೇವರದಾನ. ಹೊರಗಿದ್ದ ದೇವರನ್ನು ನೀ ಎಷ್ಟು ಗುರುತು ಹಚ್ಚತೀಯೋ ಅದಕ್ಕಿಂತಲೂ ಅಧಿಕವಾದಂಥ ಒಂದು ಗುರುತನ್ನು ನಿನ್ನೊಳಗಿದ್ದಂಥ ದೇವರದ ನೀ ಹಿಡ್ಕೊಳ್ಳಬೇಕು. ಆವಾಗ ಮಾತ್ರ ನಿನ್ನ ಜನ್ಮ ಸಫಲವಾಗತೈತಿ. ಇಷ್ಟ. ಜಗತ್ತಿನೊಳಗೆ ಎಲ್ಲಿ ನೋಡಿದಲ್ಲಿ ಪರಮಾತ್ಮನಿದ್ದಾನ, ಎಲ್ಲಿ ನೋಡಿದಲ್ಲಿ ಆನಂದ ಐತಿ, ಎಲ್ಲಿ ನೋಡಿದಲ್ಲಿ ಮೋಕ್ಷ ಐತಿ. ನಮ್ಮ ಅಜ್ಞಾನದ ಪರದೆ ವ್ಯಾಪಿಸಿ ಅದು ನಮಗೆ ತಿಳಿವಲ್ತು. ಸಾರಿ ಚಲ್ಲಿಹುದು ಮುಕುತಿ ಗುರು ತೋರಿಸದರನ್ನ ಕಾಣಿಸದು ಅಂಥೇಳಿ ಹೆಂಗೆ ಹೇಳಿದಾರೋ ಹಂಗೆ ನಮ್ಮ ಒಂದು ಅಜ್ಞಾನವನ್ನು ಕಳೆದು ಅದನ್ನು ಪರಮಾತ್ಮನ ಸ್ವರೂಪನಾದಂಥ ಗುರು ತೋರಿಸಿದಪ್ಪ ಅಂದ್ರೆ ನಾವು ಸುಖಿಗಳಾಗತ್ತೇವೆ. ಅದಕ್ಕೆ ನಮಗೆ ಸತ್ಯವನ್ನು ತೋರಿಸ್ಕೊಡ್ಬೇಕು, ನಮಗೆ ಆನಂದವನ್ನು ನೀಡಬೇಕಂತ ಹೇಳಿ ಆ ಪರಮಾತ್ಮ ಏನು ಮಾಡಿದ ಅಂತಂದ್ರೆ ಭೂಮಿಗೆ ಅವತಾರವನ್ನು ಎತ್ತಿ ಎತ್ತಿ ಬಂದ. ಸಿದ್ಧಾರೂಢರನ್ನು ಸಹಿತ ಸಾಕ್ಷಾತ್ ಪರಮೇಶ್ವರನ ರೂಪ. ಕೇವಲ ಅದೊಂದು 6 ಫೂಟಿನ ಶರೀರ, ಕೇವಲ ಅದೊಂದು ಮಠ, ಕೇವಲ ಅದೊಂದು ಗದ್ದಿಗೆ ಮೇಲಿದ್ದಂಥ ಮೂರ್ತಿ, ಕೇವಲ ಗದ್ದಿಗೆ ಒಳಗಿದ್ದಂಥ ಶರೀರ, ಅದಷ್ಟ ಸಿದ್ಧಾರೂಢಲ್ಲ. ಎಲ್ಲಿ ನೋಡಿದಲ್ಲಿ ಆ ಸಿದ್ಧಾರೂಢ ನಮಗೆ ಕಾಣಬೇಕು. ಇನ್ನೊಬ್ಬರ ದುಃಖವನ್ನು ನಾವು ನೋಡಿದಾಗ ನಮಗೆ ದುಃಖ ಅನ್ನಿಸ್ಬೇಕು. ಇನ್ನೊಬ್ಬರ ದುಃಖ ನಿವಾರಣೆಗೆ ನಮ್ಮ ಕೈಲಾದಷ್ಟು ಪ್ರಯತ್ನವನ್ನು ಮಾಡೋದು. ಯಾರ ಬಗ್ಗೆನೂ ಕೆಟ್ಟಾಗಲಿ ಅನ್ನೋದನ್ನು ಕನಸು ಮನಸ್ಸಿನೊಳಗೆ ಸಹಿತ ಭಾವನೆಯನ್ನು ತರಬಾರ್ದು. ಈ ರೀತಿ ನಾವು ನಡ್ತ ನಮ್ಮ ಜೀವನವನ್ನು ಸಾಗಿಸಿದ್ರೆ ನಮ್ಮ ಜನ್ಮ ಪಾವನವಾಗತೈತಿ. ಮತ್ತು ನಿಜವಾಗಿಯೂ ಸಹಿತ ಆ ಸದ್ಗುರು ಸಿದ್ಧಾರೂಢಜ್ಜ ನಮ್ಮ ಮ್ಯಾಲ ಕರುಣೆಯನ್ನು ತೋರಿಸ್ತಾನ. ಕೇವಲ ಹೊರಗೆ ನಾವು ಎಷ್ಟು ಅಲಂಕಾರ ಮಾಡಿದರೂ, ಎಷ್ಟು ಪೂಜಾದಿಗಳನ್ನು ಮಾಡಿದರೂ ಸಹಿತ ಅದು ಬಾಹ್ಯ ಪೂಜೆ ಆಗತೈತೆ ಹೊರತಾಗಿ ಅಂತರಂಗದ ಪೂಜೆ ಆಗೋದಿಲ್ಲ. ಅಂತರಂಗದ ಪೂಜೆ ಯಾವಾಗಪ್ಪ ಅಂತಂದ್ರೆ ಹೊರಗೆ ಕಂಡಂತಹ ಪರಮಾತ್ಮನನ್ನು ಒಳಗೆ ಕಂಡು ಒಳಗೆ ಆತನನ್ನು ಆರಾಧನೆ ಮಾಡುವುದು. ರತ್ನೈಕಲ್ಪಿತ ಮಾಸನಂ ಹಿಮಜಲೈ ಸ್ನಾನಂಚ ದಿವ್ಯಾಂಬರಂ ನಾನಾರತ್ನವಿಭೂಷಿತಂ ಮೃಗಮದ ಮೋದಾಂಕಿತಂ ಚಂದನಂ ಜಾತಿ ಚಂಪಕ ಬಿಲ್ವಪತ್ರರಚಿತಂ ಪುಷ್ಪಂ ಚ ಧೂಪಂ ತಥಾ ದೀಪಂ ದೇವದಯಾನಿಧೇ ಪಶುಪತೆ ಹೃತ್ಕಲ್ಪಿತಂ ಗೃಹ್ಯತಾಂ. ಸೌವರ್ಣೇ ಮಣಿಖಂಡರತ್ನಖಚಿತೆ ಪಾತ್ರೆ ಘೃತಂ ಪಾಯಸಂ ಭಕ್ಷಂ ಪಂಚವಿಧಂ ಪಯೋದಧಿಯುತಂ ರಂಭಾಫಲಂ ಪಾನಕಂ ಶಾಖಾನಾಮಯುತಂ ಜಲಂ ರುಚಿಕರಂ ಕರ್ಪೂರಖಂಡೋಜ್ವಲಂ ತಾಂಬೂಲಂ ಮನಸಾ ಮಯಾ ವಿರಚಿತಂ ಭಕ್ತ್ಯಾ ಪ್ರಭೋ ಸ್ವೀಕರೋ. ಛತ್ರಂ ಚಾಮರಯೋರ್ಯಮ್ಯಜನಕಂ ಚಾದರ್ಶಕಂ ನಿರ್ಮಲಂ ವೀಣಾಭೇರಿ ಮೃದಂಗತಾಹಲಕಲಾ ಗೀತಂಚ ನೃತ್ಯಂ ತಥಾ ಸಾಷ್ಟಾಂಗಂ ಪ್ರಣತಿಸ್ತುತಿರ್ಬಹುವಿಧಾ ಏತಕ್ಷಮಸ್ವಂ ಮಯಾ ಸಂಕಲ್ಪೇನ ಸಮರ್ಪಿತಂ ತವ ವಿಭೋ ಪೂಜಾನ್ ಗೃಹಾಣ ಪ್ರಭೋ. ಆತ್ಮಾತ್ಮನ್ ಗಿರಿಜಾಮತಿ ಸಹಚರಾ ಪ್ರಾಣಾ ಶರೀರಂ ಗೃಹಂ ಪೂಜಾತೆ ವಿಷಯೋಪಭೋಗರಚನಾ ನಿದ್ರಾ ಸಮಾಧಿಸ್ಥಿತಿಃ ಸಂಚಾರಪದಯೋ ಪ್ರದಕ್ಷಿಣವಿಧಿಸ್ತೋತ್ರಾಣಿ ಸರ್ವಾಂಗಿರೋ ಯದ್ಯತ್ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನಂ. ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ಮಹಾಪರಾಧಂ ವಿಹಿತಂ ವಿಹಿತಂ ವಾ ಸರ್ವಮೇತಕ್ಷಮಸ್ವ ಜಯ ಜಯ ಕರುಣಾಬ್ಧೆ ಶ್ರೀ ಮಹಾದೇವ ಶಂಭೋ ಅಂತೇಳ್ಕಾರ ಮಾನಸ ಪೂಜೆಯನ್ನು ಮಾಡಿದ್ರಿ. ಇಲ್ಲಿ ನಿನಗೆ ಅಭಿಷೇಕವನ್ನು ಮಾಡ್ತೀನಿ, ನಿನಗೆ ವಸ್ತ್ರಾಭರಣಗಳನ್ನು ತೊಡಸ್ತೀನಿ, ನಿನಗೆ ಪುಷ್ಪಗಳಿಂದ ಅಲಂಕಾರವನ್ನು ಮಾಡ್ತೀನಿ, ನಿನಗೆ ಧೂಪ ದೀಪಾದಿಗಳನ್ನು ಅರ್ಪಿಸ್ತೀನಿ, ನಿನಗೆ ಛತ್ರಚಾಮರಗಳ ಸೇವೆಯನ್ನು ಮಾಡ್ತೀನಿ, ನಿನಗೆ ನೈವೇದ್ಯವನ್ನು ಅರ್ಪಿಸ್ತೀನಿ, ನಿನಗೆ ಸಂಗೀತ ಸೇವೆಯನ್ನು ಮಾಡ್ತೀನಿ. ಇಷ್ಟೆಲ್ಲ ಮಾಡಿ ನನ್ನ ಮಾತಿನಿಂದಾಗಲಿ, ನನ್ನ ಕಿವಿ ಕಣ್ಣುಗಳಿಂದಾಗಲಿ, ನನ್ನ ಕೈ ಕಾಲುಗಳಿಂದಾಗಲಿ, ನನ್ನ ಮನಸ್ಸಿನಿಂದಾಗಲಿ ಯಾವುದೋ ಅಪರಾಧಗಳಾಗಿದ್ದು ಅಂದ್ರೆ ನನ್ನನ್ನು ಕ್ಷಮಾ ಮಾಡಿ ನಾ ಮಾಡಿದಂಥ ಆತ್ಮಪೂಜೆಯನ್ನು ಸ್ವೀಕರಿಸು ಅಂತ ಹೇಳ್ಕಾರ ಪರಮಾತ್ಮನಲ್ಲಿ ಬಹಳ ವಿಶೇಷವಾಗಿ ಪ್ರಾರ್ಥನೆ ಮಾಡಿದಾರ್ರಿ. ಅದಕ್ಕೆ ಒಳಗೆ ಹೊರಗೆ ಎರಡೂ ಒಂದಾಗಿ ನಿಲ್ಲಬೇಕು. ಆವಾಗ ನಾವು ನಿಜವಾದಂಥ ಮುಕ್ತಿಯನ್ನು ಪಡ್ಕೊಳ್ತೀವಿ. ಸಿದ್ಧಾರೂಢಪ್ಪವರು ಹುಬ್ಬಳ್ಳಿಗೆ ಬಂದಾಗ ಡುಮಗೇರಿ ಕೆರೆ ಕಟ್ಟಿ ತೊರವಿ ಹಕ್ಕಲ ಅಲ್ಲಿ ಇರುವಂತಹ ಚಿದ್ಘನಾನಂದ ಮಹಾಸ್ವಾಮಿಯ ಶಯನ ಮಂದಿರ, ಈಗೇನು ಕೆಳಭಾಗದೊಳಗೆ ಸಿದ್ಧಾರೂಢಪ್ಪವರು ಮಲ್ಕೊಂಡಿದ್ದೈತಿ, ಅದು ಕೆಳಗಿಂದ ಅಷ್ಟೇ ಇತ್ತದು.
ಸಿದ್ಧಾರೂಢಪ್ಪಗಳು ಭಾಳ ಎತ್ತರಿದ್ರು ಅವರು. ಅಜಾನಬಾಹು ಅಂತವರನ್ನು ಮಹಾರಾಷ್ಟ್ರದ ಭಕ್ತರು ಕರಿತಿದ್ರು. ಬಗ್ಗಿ ಒಳಗೆ ಹೋಗಿ ಮಲ್ಕೊಳ್ತಿದ್ರು ಸಿದ್ಧಾರೂಢರು. ಮತ್ತು ಚಿದ್ಘನಾನಂದ ಸ್ವಾಮಿ ಸಮಾಧಿ ಮೇಲೆ ಇವರು ಮಲ್ಕೊಳ್ಳೋದು ಚಿದ್ಘನಾನಂದ ಸ್ವಾಮಿಯ ಸಂಬಂಧಿಕರಿಗೆ ಸೇರಲಿಲ್ಲ. ನಾವು ಉಚ್ಚ ಕುಲದವರು, ಬ್ರಾಹ್ಮಣರು, ಮತ್ತು ನಮ್ಮ ಸ್ವಾಮಿಯ ಸಮಾಧಿ ಮೇಲೆ ಇವ ಮಲ್ಕೊಳ್ಳೋದು ನಮಗೆ ಸೇರುವುದಿಲ್ಲ ಅಂಥೇಳಿ ಒಂದು ದಿನ ಸಿದ್ಧಾರೂಢರನ್ನು ಹೊರಗೆ ಹಾಕಿ ಆ ಶಯನ ಮಂದಿರದ ಬಾಗಿಲಕ್ಕೆ ಕೀಲಿ ಜಡದ್ರವರು. ಸಿದ್ಧಾರೂಢರಂದರು, ನನಗೇನು ಬೇಕಾಗೈತಿ, ನನಗೆ ಒಳಗಿದ್ರೂ ಅಷ್ಟ ಹೊರಗಿದ್ರೂ ಅಷ್ಟ, ಎಲ್ಲ ಒಂದಾದ ಮೇಲೆ ಯಾವ ಚಿಂತೆ ಅಂತೇಳಿಕರ ಮತ್ತು ಡುಮಗೇರಿ ಕೆರೆ ಕಟ್ಟಿಗೆ ಹೋಗಿ ಅಲ್ಲೇ ಕಟ್ಟಿ ಮೇಲೆ ಮಲ್ಕೊಳ್ತಿದ್ರು. ಅವತ್ತನ ರಾತ್ರಿ ಯಾವ ಒಬ್ಬ ಪುಣ್ಯಾತ್ಮರು ಆ ಶಯನ ಮಂದಿರದ ಒಂದು ಕೀಲಿ ಹಾಕ್ಕೊಂಡು ಹೋಗಿದ್ದರು. ಅವರ ಸ್ವಪ್ನದೊಳಗೆ ಸ್ವತಃ ಚಿದ್ಘನಾನಂದ ಮಹಾಸ್ವಾಮಿಗಳನ್ನು ಬಂದು ಒಂದು ಮಾತು ಹೇಳ್ತಾರೆ. ಉಗ್ರ ಸ್ವರೂಪ ತಾಳಿದ್ರಂತ ಸಾಕ್ಷಾತ್ ದತ್ತಾತ್ರೇಯನ ಸ್ವರೂಪರು ಸದ್ಗುರು ಸಿದ್ಧಾರೂಢರು. ಸಿದ್ಧಾರೂಢರು ಇಲ್ಲಿ ಬರ್ತಾರ, ಅವರು ದತ್ತಾತ್ರೇಯನ ಸ್ವರೂಪರಿದ್ದಾರಂಥೇಳಿ ದತ್ತಾತ್ರೇಯನ ಆರಾಧನೆಯನ್ನು ಮಾಡಿಕೊಂಡು ನಾ ತಿಳ್ಕೊಂಡನ ಆ ಕ್ಷೇತ್ರದೊಳಗೆ ಸಮಾಧಿ ಮಾಡಂತ ಹೇಳಿ ಮಾಡಿಸ್ಕೊಂಡೇನಿ. ಅಂಥದ್ರೊಳಗೆ ಆ ದತ್ತಾತ್ರೇಯನನ್ನು ನೀ ಹೊರಗೆ ಹಾಕಿ ನನ್ನ ಒಂದು ಶಯನ ಮಂದಿರಕ್ಕೆ ಕೀಲಿ ಜಡೆದಲ, ವಂಶವನ್ನು ನಿರ್ವಂಶ ಮಾಡಿಬಿಡ್ತೀನಿ. ಆ ದತ್ತಾತ್ರೇಯನಿಗೆ ಕ್ಷಮಾಬೇಡಿ ಅವರನ್ನು ಮತ್ತೆ ಕರ್ಕೊಂಡು ಬಂದ ನನ್ನ ಹತ್ತಿರ ಬಿಟ್ಟು ಹೋಗಬೇಕು ಅಂತ ಹೇಳ್ಕಾರ ಆಜ್ಞೆಯನ್ನು ಮಾಡ್ತಾರೆ. ಮೈ ರೋಮಾಂಚನ ಆಗಿ ಮನೆಯಾಗಿನ ಜನ ಎಲ್ಲ ನಾವು ತಪ್ಪು ಮಾಡಿದ್ವಿ ಅಂಥೇಳಿ ತಿಳ್ಕೊಂಡು ಮತ್ತೆಲ್ಲರೂ ಮರನೇ ದಿವಸ ಡುಮಗೇರಿ ಕೆರೆ ಕಟ್ಟಿ ಹಂತೇಕೆ ಮಲ್ಕೊಂಡಂತಹ ಸಿದ್ಧಾರೂಢರ ಹಂತಕ್ಕೆ ಬಂದು ಕ್ಷಮಾಬೇಡಿ, ನಾವು ತಪ್ಪು ಮಾಡಿದೆವು, ಇವತ್ತಿನಿಂದ ಚಿದ್ಘನಾನಂದ ಸ್ವಾಮಿಯ ಸಮಾಧಿ ಮಂದಿರನ ನಿಮ್ಮ ಶಯನ ಮಂದಿರವಾಗಲಿ, ಆ ಕ್ಷೇತ್ರವನ್ನು ಬಿಟ್ಟು ನೀವೆಂದೂ ಹೋಗಬಾರ್ದು ಅಂಥೇಳಿ ಕ್ಷಮಾಬೇಡಿ ಅವರನ್ನು ಕರ್ಕೊಂಡು ಬಂದು ಕೀಲಿ ತೆಗೆದ್ರಂತ. ಅವತ್ತಿನಿಂದ ಸಿದ್ಧಾರೂಢರು ಶರೀರ ಸಹಿತ ಇರೋ ಮಠನೂ ಸಹಿತ ಶಯನ ಮಂದಿರದ ಬಾಗಿಲವನ್ನು ಕೀಲಿ ಹಾಕಲಿಲ್ಲ ಅಂತ ನೋಡ್ರಿ. ಒಂದೂ ದಿನ ಅದನ್ನು ಬಾಗಿಲ ಮುಚ್ಚಿಸ್ಲಿಲ್ಲ.
ಅಲ್ಲೇ ಒಳಗೆ ಹೋಗಿ ಮಲ್ಕೊಳ್ತಿದ್ರು, ಅಲ್ಲೇ ಧ್ಯಾನಾದಿಗಳನ್ನು ಮಾಡ್ತಿದ್ರು. ಅಲ್ಲಿ ವಿಶೇಷವಾದಂಥ ಶಕ್ತಿಯನ್ನು ಸಿದ್ಧಾರೂಢಪ್ಪಗಳು ತುಂಬಿಬಿಟ್ಟಿದ್ರು. ಮುಂಬೈ ನಗರದೊಳಗಿರುವಂಥ ಆಗರ್ಭ ಶ್ರೀಮಂತರು, ಅಂದಿನ ಖ್ಯಾತ ಉದ್ಯಮಿಗಳು, ಬ್ರಾಹ್ಮಣ ಸಮಾಜಕ್ಕೆ ಸೇರಿದವರು, ದಾನ ಧರ್ಮ ದಯಾಪರರು, ಗುರು ದೈವದಲ್ಲಿ ಭಕ್ತಿ ಉಳ್ಳವರು ಆದಂತಹ ವಸಂತರಾವ್ ದಾಬೋಳ್ಕರ್ ಅನ್ನುವಂಥ ಪುಣ್ಯಾತ್ಮರು ಸಿದ್ಧಾರೂಢರ ಪರಮ ಭಕ್ತರಾಗಿದ್ದರು. ಅವರ ತಮ್ಮ ಯಾವ ಕೆಲಸ ಇದ್ರೂ ಸಹಿತ ಸಿದ್ಧಾರೂಢರನ್ನು ಕೇಳಲಾರ್ದ ಅವರು ಯಾವ ಕೆಲಸವನ್ನು ಮಾಡ್ತಿರ್ಕಿಲ್ಲ. ಮತ್ತು ಸಿದ್ಧಾರೂಢರದ ಮಠದ ಬೆಳವಣಿಗೆ ಭಾಳ ಆತು. ಅದರೊಳಗೆ ಅವರ ಒಂದು ಪ್ರಯತ್ನವೂ ಬಹಳ ದೊಡ್ಡದಿತ್ತು. ಒಂದು ಸಾರಿ ದಾಬೋಳ್ಕರ್ ಅವರು ವಿಚಾರ ಮಾಡ್ತಾರೆ, ಏನಂದ್ರೆ ಇಷ್ಟೆಲ್ಲ ನಮ್ಮಪ್ಪಗೆ ಸುಂದರವಾದಂಥ ಮಠ ನಿರ್ಮಾಣ ಆತು, ಆದರೆ ರಾತ್ರಿ ವೇಳೆ ಒಳಗೆ ನೆಮ್ಮದಿಯಿಂದ ಮಲ್ಕೊಳ್ಬೇಕಂದ್ರೆ ಒಂದು ಸರಿಯಾದ ಸ್ಥಳ ಇಲ್ಲ ನಮ್ಮಪ್ಪಗೆ. ಸಣ್ಣ ಕೋಲಿ ಐತಿ, ನೆಟ್ಟಗೆ ಉದ್ದ ಕಾಲು ಬಿಟ್ಟು ಮಲ್ಕೋತನಂದ್ರೂ ಸಹಿತ ಸಾಧ್ಯ ಇಲ್ಲ. ಅದಕ್ಕೆ ಈ ಶಯನ ಮಂದಿರವನ್ನು ಸ್ವಲ್ಪ ಸುಧಾರಣೆ ಮಾಡಬೇಕು, ಇದನ್ನು ಮತ್ತೆ ಹೊಳ್ಳಿ ಮರು ನಿರ್ಮಾಣ ಮಾಡ್ಬೇಕಂಥೇಳಿ ಮನುಷ್ಯನೊಳಗೆ ಸಂಕಲ್ಪ ಮಾಡಿಕೊಂಡ ಒಂದು ದಿವಸ ಹುಬ್ಬಳ್ಳಿಗೆ ಬಂದಾಗ ಸಿದ್ಧಾರೂಢರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಒಂದು ಪ್ರಶ್ನೆ ಕೇಳ್ತಾರೆ ಸಿದ್ಧಾರೂಢರಿಗೆ. ಏನಂದ್ರೆ, ಅಪ್ಪ, आपण ह्या लहान खोलीमध्ये हात पाय आवरून रात्री वेळात झोपत असत, मनाला फार वाईट वाटते. जर आपली अनुमती मिळातील ह्याच ठिकाणी एक व्यवस्थित खोली बनवले तर होईल का ಅಂತ ಹೇಳ್ಕಾರ ಸಿದ್ಧಾರೂಢರನ್ನು ಕೇಳ್ತಾರವರು. ಯಪ್ಪ, ಈ ಸಣ್ಣ ಸಮಾಧಿ ಮಂದಿರದೊಳಗೆ ಕೈಕಾಲು ಮುದ್ದೆ ಮಾಡ್ಕೊಂಡು ನೀವು ಮಲ್ಕೋತೀರಿ ರಾತ್ರಿ, ಅದನ್ನು ನೋಡಿ ನನ್ನ ಮನಸ್ಸಿಗೆ ಭಾಳ ಹಾಳೆ ಆಗಾಕತ್ತೈತಿ. ಒಂದು ವೇಳೆ ನೀವು ಆಜ್ಞೆಯನ್ನು ಕೊಟ್ಟರೆ ಇಲ್ಲಿ ಒಂದು ಸುಂದರವಾದಂಥ ಮತ್ತೊಂದು ಖೋಲಿಯನ್ನು ನಿರ್ಮಾಣ ಮಾಡ್ತೀನಿ, ನಿಮ್ಮ ಅನುಮತಿ ಐತೇನ ಅಂತ ಹೇಳ್ಕಾರ ಸಿದ್ಧಾರೂಢರನ್ನು ಕೇಳ್ತಾರವ್ರು. ಇದು 1912ರೊಳಗಾದಂಥ ಘಟನೆ. ಅದಕ್ಕೆ ಸಿದ್ಧಾರೂಢರು ಹೇಳ್ತಾರೆ, ಭಾಳ ಈ ಕೋಣಿಗೆ ಏನಾಗೈತಪ್ಪ, ಭಾಳ ಚಲೋ ಐತಲ್ಲ ಅಂತ ಅಂದ್ರವ್ರು. ಅಪ್ಪ ಅಂಥೇಳಿ ಕರೆದ ದಾಬೋಳ್ಕರ್ ಅವ್ರು ಅಂದ್ರೆ ಭಾಳ ಅಂಥೇಳಿ ಕರೆ ಸಿದ್ಧಾರೂಢರು ಅಂತಿದ್ರು. ಆವಾಗ ಅಪ್ಪ, ಇದೇ ಕೋಣೆಯನ್ನು ದೊಡ್ಡದು ಮಾಡಿ ಮಲಗಾಕ ಅನುಕೂಲವಾಗಂತ ಮಾಡಬಹುದ್ರಿ ಅಂತ ಅಂದ್ರೆ ಮತ್ತು ದಾಬೋಳ್ಕರ್ ಅವರು. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ನೋಡು, ನಿನಗೆ ಮಾಡಬೇಕಂತ ಹೇಳಿಕಾರ ಅನಿಸಿದ್ರೆ ಈ ಕಟ್ಟಡವನ್ನು ಕೆಡಿಸ್ಬೇಡ, ಇದು ಹೆಂಗೈತೋ ಹಿಂಗೆ ಇರಲಿ, ಇದ್ರ ಮ್ಯಾಲೆ ಬೇಕಾದ್ರೆ ಒಂದು ಕೋಲಿಯನ್ನು ಕಟ್ಟಿಸಪ್ಪ ಅಂಥೇಳಿ ಸ್ವತಃ ಸಿದ್ಧಾರೂಢರನ್ನ ದಾಬೋಳ್ಕರ್ ಅವರಿಗೆ ಆಶೀರ್ವಾದ ಮಾಡಿದ್ರಂತ ನೋಡ್ರಿ. ದಾಬೋಳ್ಕರ್ ಅವರು ಬಹಳ ಸಂತೋಷಪಟ್ಟರು, ಉಬ್ಬಿ ಹೋದರು. ಕೂಡಲೇ ಕೆಲಸಗಾರರನ್ನು ಕರೆಸಿದರು. ಕಟ್ಟಡಕ್ಕೆ ಬೇಕಾಗುವಂಥ ಕಲ್ಲು, ಮಣ್ಣು, ಇಟ್ಟಿಗೆ, ಕಬ್ಬಿಣ, ಗಚ್ಚು, ಸುಣ್ಣ, ಬೆಲ್ಲ ಎಲ್ಲ ಸಾಮಾನುಗಳನ್ನು ತರಿಸಿ ರಾಶಿ ರಾಶಿಯಾಗಿ ಒಟ್ಟಿದ್ರಂತ. ಸಾಮಾನು ಹೆಚ್ಚಾದರೂ ಅಡ್ಡಿ ಇಲ್ಲೋ, ಅಪ್ಪನ ಮಠದೊಳಗೆ ಮತ್ತೇನಾರು ಕೆಲಸ ಮಾಡಕ್ಕೆ ಬರ್ತೈತೆ ಅಂಥೇಳಿ ಕೆಲಸಗಾರರಿಗೆ ಮೊದಲ ಅಪ್ಪಣೆ ಕೊಟ್ಟಿದ್ದರು. ಮುಂದೆ ಸದ್ಗುರುವಿನ ಆದೇಶದಂತೆ ಆ ಕೋಣೆಯನ್ನು ದುರಸ್ತಿ ಮಾಡಿಸುವುದು ಮತ್ತು ನನ್ನ ಗುರುವಿಗೆ ಸಹಜವಾಗಿ ಆರಾಮವಾಗಿ ಮಲ್ಕೊಳ್ಳಾಕ ಅನುಕೂಲ ಆಗುವಂಥ ಒಂದು ವಿಶಾಲವಾದ ಅಂಕಣವನ್ನು ಕಟ್ಟಿಸಿ ಅಲ್ಲೇ ಎಲ್ಲ ರೀತಿಯ ಅನುಕೂಲತೆಗಳನ್ನು ಒದಗಿಸಬೇಕು ಅಂಥೇಳಿ ಏನು ಮಾಡಿದ ಅಂದ್ರೆ, ಮ್ಯಾಲ ನೋಡ್ರಿ, ಆ ಶಯನ ಮಂದಿರದ ಮ್ಯಾಲ ಒಂದು ಸುಂದರವಾದಂಥ ಪಡಸಾಲೆಯನ್ನು ಕಟ್ಟಿಸಿದ. ಅಲ್ಲೇ ಏರಿ ಹತ್ತಿ ಹೋಗಾಕ ಮೆಟ್ಟಿಲುಗಳನ್ನು ಕಟ್ಟಿಸಿದ ಬಾದಾಮಿ ಕಲ್ಲಿನಿಂದ. ಅದರ ಮ್ಯಾಲ ಅನೇಕ ತತ್ವದ ವಚನಗಳನ್ನು ಬರೆಸಿದ. ಮತ್ತು ಆ ಮೆಟ್ಟಿಲವನ್ನು ಹಿಡ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿಕರ ಸುಂದರವಾದಂಥ ಗೋಡೆಯನ್ನು ಕಟ್ಟಿಸಿದ. ಸಿದ್ಧಾರೂಢ ಇಚ್ಛಾದಂಗೆ ಮೊದಲಿನ ಕಟ್ಟಡದ ಮ್ಯಾಲನ ಅದನ್ನು ವ್ಯವಸ್ಥಿತವಾಗಿ ಮತ್ತೊಂದು ಕೋಲಿಯನ್ನು ಕಟ್ಟಿಸಿದ್ರು ನೋಡ್ರಿ. ಸುಂದರವಾದಂಥ ಸಿದ್ಧಾರೂಢರ ಶಯನ ಮಂದಿರ ನಿರ್ಮಾಣ ಆತು. ಆಮೇಲೆ ಅಷ್ಟಕ್ಕೆ ಬಿಡಲಿಲ್ಲ, ಆ ಕೋಣೆ ಒಳಗೆ ನೆಲಕ್ಕೆ ರತ್ನಗಂಬಳಿಯನ್ನು ಹಾಸಿ ಅದರ ಮ್ಯಾಲೆ ಗುರುನಾಥನಿಗಾಗಿ ಅನುಕೂಲವಾಗಿ ಮಲಗಲಿಕ್ಕೆ, ನಿದ್ರಿಸಲಿಕ್ಕೆ ಸೊಳ್ಳೆ ಪರದೆಯನ್ನು ಕಟ್ಟಲಿಕ್ಕೆ ಅನುಕೂಲವಾಗುವಂಥ ಹೊಸ ಒಂದು ಚಪ್ಪರವಾದ ಮಂಚವನ್ನು, ಅದಕ್ಕೊಂದು ಸೊಳ್ಳೆಯ ಪರದೆಯನ್ನು, ಮಂಚದ ಮೇಲೆ ಸುಖವಾಗಿ ಮಲಗಿ ನಿದ್ರಿಸಲಿಕ್ಕೆ ಮೆದುವಾದಂಥ ಮೆತ್ತನೆಯ ಹಾಸಿಗೆಯನ್ನು, ತಲೆಯ ದಿಂಬುಗಳನ್ನು ಮೈ ಮೇಲೆ ಹೊದಿಸಿಕೊಳ್ಳಲು ಕಾಶ್ಮೀರಿ ಕಂಬಳಿ, ಕಾಶ್ಮೀರಿ ಶಾಲುಗಳನ್ನು, ಅಕ್ಕಪಕ್ಕ ಹೊರಗೆ ಕುಳಿತುಕೊಳ್ಳಾಕ ಮೆದುವಾದ ಕುಸರಿ ಕೆಲಸದ ಸುಂದರವಾದ ದಿಂಬುಗಳನ್ನು, ಟೆಕ್ಕೆಗಳನ್ನು ಇತ್ಯಾದಿ ಸಮಸ್ತವಾದ ಅನುಕೂಲತೆಗಳನ್ನು ಅಲ್ಲಿ ವಸಂತರಾವ್ ದಾಬೋಳ್ಕರ್ ಅವರು ಮಾಡಿದರು. ಅಷ್ಟೇ ಅಲ್ಲದ ಹವಾ ಸೇವನೆಗಂತ ಹೇಳ್ಕಾರ ಅಂಗಳದೊಳಗೆ ಕುಳಿತುಕೊಳ್ಳಾಕ ಒಂದು ಹೊಸ ಸುಂದರವಾದಂಥ ಕುರ್ಚಿಯನ್ನು ತಂದಿಟ್ಟರು, ಹೂದಾನಿಯನ್ನು ತಂದಿಟ್ಟರು, ಕುಡಿಯಲು ನೀರನ್ನು ಇಟ್ಕೊಳ್ಳಾಕ ಸುಂದರವಾದಂಥ ಕುಸರಿ ಕೆಲಸದ ಕೆತ್ತನೆಯ ಮೇಜನ್ನು, ಟಿಪಾಯಿಯನ್ನು ಆ ಕೋಣೆಗಳಲ್ಲಿ ಇಟ್ರಂತ ನೋಡ್ರಿ. ಸಿದ್ಧ ಸದ್ಗುರುನಾಥನ ಶಯನ ಮಂದಿರ ಸಂಪೂರ್ಣವಾಗಿ ತಯಾರಾತು. ಇದನ್ನು ಕಂಡ ವಸಂತರಾವ್ ದಾಬೋಳ್ಕರ್ ಅವರು ಅವರ ಕುಟುಂಬದವರನ್ನೆಲ್ಲ ಕರ್ಕೊಂಡು ಬಂದು ಆನಂದ ಬಾಷ್ಪಗಳನ್ನು ಸುರಿಸ್ತಾರೆ. ಏನಂದ್ರೆ, ನಮ್ಮಪ್ಪ ಎಷ್ಟು ಕಷ್ಟಪಟ್ಟಾನ ಜಗತ್ತನ್ನು ಉದ್ಧಾರ ಮಾಡ್ಬೇಕಂಥೇಳಿ, ಜಗತ್ತನ್ನು ದುಃಖದಿಂದ ಪಾರು ಮಾಡ್ಬೇಕಂಥೇಳಿ, ನಮ್ಮಪ್ಪಗೆ ಮಲ್ಕೊಳ್ಳಾಕ ಈ ಒಂದು ಸುಂದರವಾದಂಥ ಶಯನ ಮಂದಿರವನ್ನು ನಿರ್ಮಾಣ ಮಾಡುವ ಒಂದು ಭಾಗ್ಯ ನಮಗೆ ಸಿಕ್ತಲ್ಲ ಅಂಥೇಳಿ ಆನಂದ ಬಾಷ್ಪಗಳನ್ನು ಸುರಿಸಿ ಸಂತೋಷಪಟ್ಟು ಮಠದ ಭಕ್ತರಿಗೆಲ್ಲರಿಗೂ ಸಹಿತ ವಿಶೇಷವಾದಂಥ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿ ಏನು ಮಾಡಿದ್ರಪ್ಪ ಅಂತಂದ್ರೆ, ಆ ಒಂದು ಶಯನ ಮಂದಿರದಲ್ಲಿ ಸಿದ್ಧಾರೂಢರನ್ನು ಕರ್ಕೊಂಡು ಹೋದರು. ಸಿದ್ಧಾರೂಢರು ನೋಡಿ ನಗತಿದ್ರಂತೆ, ವಸಂತರಾವ, ಇದೆಲ್ಲವೂ ಈ ಶರೀರಕ್ಕೆ ಸುಖವನ್ನು ಕೊಡುವಂತಹ ವಸ್ತುಗಳು, ಶರೀರದ ಸುಖವನ್ನು ತ್ಯಾಗ ಮಾಡಿದಂಥ ನನಗೆ ಇದೆಲ್ಲ ಎದಕ್ಕೆ ಬೇಕಾಗಿತ್ತು ಅಂತಂದ್ರಂತ. ಯಪ್ಪ, ಇದು ನನ್ನ ಪ್ರೀತಿಯ ಒಂದು ಸೇವೆ, ನಿಮ್ಮ ಪಾದಕ್ಕೆ ಅರ್ಪಣ, ದಯವಿಟ್ಟು ಇದನ್ನು ಸ್ವೀಕಾರ ಮಾಡಿ ನನ್ನನ್ನು ಉದ್ಧರಿಸಬೇಕು ಅಂತ ಹೇಳಿಕಾರ ತಮ್ಮ ಹೆಂಡತಿ ಮಕ್ಕಳು ಬಂದ ಬಳಗದವರೊಂದಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಸಿದ್ಧಾರೂಢರ ಸ್ವಭಾವ ಹೆಂಗಿತ್ತಪ್ಪ ಅಂದ್ರೆ, ಯಾರ ಮನಸ್ಸನ್ನೂ ನೋಯಿಸ್ತಿರ್ಕಿಲ್ಲ, ಸಂತೋಷಪಟ್ಟು ಆ ಶಯನ ಮಂದಿರದೊಳಗೆ ವಿಶ್ರಾಂತಿಯನ್ನು ಪಡಿತಿದ್ರಂತೆ.
ಅವರ ಮನಸ್ಸು ಮುರಿಬಾರ್ದು ಅಂಥೇಳಿ ಅಲ್ಲಿ ಸ್ವಲ್ಪ ವಿಶ್ರಾಂತಿ ತಗೊಂಡು ಮತ್ತು ಕೆಳಗೆ ಬಂದ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದೊಳಗನ ಸಿದ್ಧಾರೂಢರು ಮಲ್ಕೊಳ್ತಿದ್ರಂತ ನೋಡ್ರಿ. ಅದರೊಳಗೆ ಯಾವ ಆಸಕ್ತಿನೂ ಅವ್ರಿಗೆ ಇದ್ದಿದ್ದಿಲ್ಲ. ವಸಂತರಾವ್ ದಾಬೋಳ್ಕರ್ ಅವರ ಮನಸ್ಸು ಮುರಿಲಾರದ ಕಷ್ಟ ಅಲ್ಲಿ ಸ್ವಲ್ಪ ಹೋಗಿ ಬಂದ್ರಷ್ಟ. ಇವತ್ತಿನ ಮಠನೂ ಸಹಿತ ಈ ಸುಂದರವಾದಂತಹ ಕಟ್ಟಡವನ್ನು ನಾವು ಸಿದ್ಧಾರೂಢರ ಮಠದಲ್ಲಿ ಕಾಣಬಹುದು. ಮ್ಯಾಲ ಕಟ್ಟಿದಂತಹ ಕೋಲೆ, ಶಯನ ಮಂದಿರದ ಮ್ಯಾಲ ಕಟ್ಟಿದಂತಹ ಕೋಲೆ ಅದು ದಾಬೋಳ್ಕರ್ ಅವರು ಕಟ್ಟಿದಂತಹ ಮನೆ. ಇಂತಹ ಲೀಲೆಗಳನ್ನು ಈ ಶ್ರಾವಣ ಮಾಸದ ನಾಲ್ಕನೆಯ ದಿವಸ ನಾವೆಲ್ಲರೂ ಸಹಿತ ಶ್ರವಣ ಮಾಡಿದ್ವಿ. ಶಯನ ಮಂದಿರದೊಳಗೆ ಹೆಂಗೆ ಆನಂದದಿಂದ ಸಿದ್ಧಾರೂಢರು ವಿಶ್ರಾಂತಿಯನ್ನು ಪಡೆದರು, ಹಂಗೆ ನಮ್ಮ ಹೃದಯ ಮಂದಿರದೊಳಗನು ಬಂದ ಆನಂದದಿಂದ ವಿಶ್ರಾಂತಿಯನ್ನು ಪಡೀಲಿ ಅಂತ ಹೇಳ್ಕಾರ ಅವರ ಶ್ರೀಚರಣಕ್ಕೆ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.